ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಈ ದೇಶದಲ್ಲಿ ಅತಿ ದೊಡ್ಡ ರೋಗ ಅಂದರೆ ಸಾಂಕ್ರಾಮಿಕ ರೋಗ, ಕೊರೋನಾಗಿಂತ ದೊಡ್ಡ ರೋಗ ಅಂದರೆ ಅದು ಜಾತಿ ವ್ಯವಸ್ಥೆ ಅಥವಾ ಜಾತಿ ಪಿಡುಗು ಅಥವಾ ಜಾತಿ ಜಾಡ್ಯ, ಯಾವುದು ಬೇಕಾದರೂ ಹೇಳಿ. ಜಗತ್ತಿನ ಅತ್ಯಂತ ಕೆಟ್ಟ ಪದ್ಧತಿ ಅಂದರೆ ಜಾತಿ ಪದ್ಧತಿ. ಆ ಜಾತಿ ಪದ್ಧತಿಯಿಂದ ಈ ದೇಶದಲ್ಲಿ ಆಗಿರುವ, ಆಗ್ತಾ ಇರುವಂತಹ, ಮುಂದೆ ಆಗಬಹುದಾದಂತಹ ಅನಾಹುತಗಳಿಗೆ ಯಾವುದನ್ನು ಸಹ ಹೋಲ್ಸೋಕ್ಕಾಗೋದಿಲ್ಲ. ಇಡೀ ಭೂಮಿಯ ಮೇಲೆ ಧೂಮಕೇತುಗಳು ಬಿದ್ದು, ಬೆಂಕಿ ಬಿದ್ದು ಸುಟ್ಟು ಹೋದರೂ ಸಹ ಜಾತಿ ವ್ಯವಸ್ಥೆಯಂತಹ ಕ್ರೂರತೆಯನ್ನು ನಾವು ಕಾಣಕ್ಕೆ ಸಾಧ್ಯ ಇಲ್ಲ. ಆದರೆ ಜಾತಿಯಲ್ಲಿ ಸಿಗತ್ತೆ. ಅಂತಹದೇ ಒಂದು ಘಟನೆ ಅಂದರೆ, ಅಂತಹದೇ ಒಂದು ರೀತಿಯ ಕ್ರೌರ್ಯ ಅಂದರೆ ಸೋಕಾಲ್ಡ್ ಮರ್ಯಾದೆ ಹತ್ಯೆ, ಅವಮರ್ಯಾದೆ ಹತ್ಯೆ, ಮರ್ಯಾದೆಗೇಡು ಹತ್ಯೆ, ಏನೆಲ್ಲ ಕರಿತೀವಿ, ನಮ್ಮ ಸಮಾಧಾನಕ್ಕೆ ಕರಿತೀವಿ ಅಷ್ಟೇ. ಒಟ್ಟಿನಲ್ಲಿ ಅದೊಂದು ಕ್ರೌರ್ಯ. ಆ ಕ್ರೌರ್ಯವನ್ನು ತುಂಬಿರುವಂತಹದ್ದು ಈ ಸಮಾಜ, ಸಾವಿರಾರು ವರ್ಷಗಳ ಇತಿಹಾಸ, ಅದನ್ನು ನಾವು ಮರೆಯಂಗಿಲ್ಲ. ಸೊ ಅಂತಹದೇ ಒಂದು ಕ್ರೌರ್ಯ, 18 ವರ್ಷದ ಮಗಳನ್ನು ತಂದೆ ತನ್ನ ಸಂಬಂಧಿಕರ ಜೊತೆಯಲ್ಲಿ ಸೇರಿಕೊಂಡು ಕತ್ತು ಹಿಸುಕಿ ಕೊಂದು ಸುಟ್ಟು ಹಾಕಿ ಆತ್ಮಹತ್ಯೆ ಅಂತ ಬಿಂಬಿಸೋಕೆ ಹೋಗಿ ಸಿಗಾಕೊಂಡಿರುವಂತಹ ಘಟನೆ Karnataka ದಲ್ಲಿ ಕಲಬುರಗಿಯಿಂದ ವರದಿಯಾಗ್ತಾ ಇದೆ. ಸೊ ಏನ ಘಟನೆಯ ವಿವರಗಳು ಅಂತ ಅನ್ನೋದಾದ್ರೆ, ಕಲಬುರಗಿಯಲ್ಲಿರುವಂತಹ ಮೇಳಕುಂದ ಬಿ ಅನ್ನುವಂಥ ಗ್ರಾಮ ಕಲಬುರಗಿ ತಾಲೂಕಿನಲ್ಲೇ ಬರುತ್ತೆ. ಅಲ್ಲಿ ಮೊನ್ನೆ ಒಂದು ಸುಟ್ಟ ಸ್ಥಿತಿಯಲ್ಲಿ ಒಂದು ಹೆಣ ಸಿಕ್ಕಿತ್ತು. ಆ ಹೆಣವನ್ನು ಪೊಲೀಸರು ಪರಿಶೀಲನೆ ಮಾಡಿದಾಗ ಆ ಕುಟುಂಬದವರು, ಅಯ್ಯೋ ನನ್ನ ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅಂತೆಲ್ಲ ಕಿರ್ಚಾಡಿದ್ರು. ಆ ನಂತರ ಅನುಮಾನಗಳು ಬಂತು. ಕರ್ಕೊಂಡೋಗಿ ಪೊಲೀಸರು ಚೆನ್ನಾಗಿ ರುಬ್ಬಿದಾಗ ತಂದೆ ಇದ್ದಾನಲ್ಲ, ತಂದೆ, ಆ ತಂದೆ ಹೆಸರು ಶಂಕರ್ ಕೊಲ್ಲೂರ ಅಂತ, ಆತ ಒಪ್ಕೊಂಡ್ಬಿಡ್ತಾನೆ, ಇಲ್ಲ ನಾವೇ ಕೊಂದು ಹಾಕಿದ್ವಿ. ಆ ನಂತರ ಹೊರಗಡೆ ಬರುತ್ತೆ ಏನು ಕಾರಣ ಏನು ಅಂದರೆ, ಇದೊಂದು ಪ್ರೀತಿ ಕತೆ, ಜಾತಿ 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 ಜಾತಿ, ಅಸಹ್ಯ ಜಾತಿ ಜಾತಿ. ಆ ಜಾತಿಯ ಕಾರಣಕ್ಕಾಗಿ ಆ ಹುಡುಗಿ ನಮ್ಮ ಜಾತಿಗಿಂತ ಕೆಳಗಡೆ ಇರುವಂತಹ ಜಾತಿಯ ಹುಡುಗನನ್ನು ಪ್ರೀತಿಸ್ತಾ ಇದ್ಲು. ಅವಳನ್ನ ಬೇಡ ಅಂತ ಹೇಳಿದ್ವಿ, ಅವಳು ಕೇಳಲಿಲ್ಲ, ಹಾಗಾಗಿ ಕತ್ತು ಹಿಸುಕಿ ಕೊಂದು ಹಾಕಿದ್ವಿ. ನಾನು, ನನ್ನ ಜೊತೆಯಲ್ಲಿ ಇನ್ನಿಬ್ಬರು ಸಂಬಂಧಿಕರು ಕೊಂದು ಹಾಕಿ ಆನಂತರ ಸುಟ್ಟು ಹಾಕಿದ್ವಿ. ಸೊ ಆ ಹುಡುಗಿ ಹೆಸರು ಕವಿತಾ ಅಂತ, 18 ವರ್ಷದ ಕವಿತಾ, ಲಿಂಗಾಯತ ಸಮುದಾಯದಿಂದ ಬರ್ತಾಳೆ. ಆ ಹುಡುಗಿ ಅದೇ ಗ್ರಾಮದಲ್ಲಿದ್ದಂತಹ ಮಾಳಪ್ಪ ಪೂಜಾರ ಅನ್ನುವಂತಹ ಪೂಜಾರಿ, ಮಾಳಪ್ಪ ಪೂಜಾರಿ ಅನ್ನುವಂತಹ ಕುರುಬ ಸಮುದಾಯದ ಹುಡುಗನನ್ನ ಪ್ರೀತಿ ಮಾಡ್ತಿದ್ಲು. 4 ತಿಂಗಳ ಹಿಂದೆನೆ ಅವರ ಪ್ರೀತಿ ವಿಚಾರ ಮನೆಯಲ್ಲಿ ಗೊತ್ತಾಗಿದೆ. ಮನೆಯಲ್ಲಿ ಈ ಬಗ್ಗೆ ಗಲಾಟೆ ಆಗಿದೆ. ಆ ನಂತರ ಹಾಗೆ ಹೀಗೆ ನಡ್ಕೊಂಡು ಬರ್ತಾನೆ ಇದೆ. ಆದರೆ ಮೊನ್ನೆ ರಾತ್ರಿ ಮತ್ತೆ ಗಲಾಟೆಗಳು ಜೋರಾಗಿ ಆ ಹುಡುಗಿ ನಾನು ಅವನನ್ನೇ ಮದುವೆ ಆಗೋದು ಅಂತ ಹೇಳಿದಾಳೆ. ಇದರಿಂದ ರೊಚ್ಚಿಗೆದ್ರು. ಜಾತಿ, ನಮ್ಮ ಜಾತಿ ಏನು, ಅವ್ರ ಜಾತಿ ಏನು, ನಾವು ಮೇಲಿದ್ದೀವಿ, ಅವರು ಕೆಳಗಡೆ ಇದ್ದಾರೆ, ಅವ್ರನ್ನ ಮದುವೆ ಆಗೋಕ್ಕಾಗತ್ತಾ, ನಾವು ಅವ್ರ ಜೊತೆ ವೈವಾಹಿಕ ಸಂಬಂಧ ಬೆಳೆಸೋಕ್ಕಾಗತ್ತಾ?
ಸೋ ಕಾಲ್ಡ್ ಆ ಜಾತಿ ಕ್ರೂರತೆ, ಆ ಜಾತಿ ರೋಗ ಉಲ್ಬಣಿಸ್ಬಿಡ್ತು. ಇನ್ನೇನು ಮಾಡ್ತಾರೆ? ನಮಗೆ ಜಾತಿನೇ ಮುಖ್ಯ. ನಾವೇ ಹುಟ್ಟಿಸಿದ ಮಗು ಹಾಳಾಗೋದ್ರೂ ಸರಿ, ಸತ್ತು ಹೋದರೂ ಸರಿ, ನಾವು ಕೊಂದಾದರೂ ನಮ್ಮ ಜಾತಿನ ಉಳಿಸ್ಕೊಳ್ತೀವಿ. ಅದೇ ತಾನೇ ಈ ಸಂಸ್ಕೃತಿ, ಈ ಧರ್ಮದಲ್ಲಿರುವಂಥದ್ದು ಮುಖ್ಯ, ಜಾತಿ ಮುಖ್ಯ. ಆ ಹುಡುಗಿನ ಹಿಡ್ಕೊಂಡು ಕತ್ತರಿಸಿದ್ದಾರೆ, ಕೊಂದು ಬಿಟ್ಟಿದ್ದಾರೆ. ಕೊಂದ ಮೇಲೆ ಏನು ಮಾಡಬೇಕಲ್ಲ, ಏನೋ ಮಾಡಬೇಕಲ್ಲ, ಅದನ್ನು ಆತ್ಮಹತ್ಯೆ ಅಂತ ಬಿಂಬಿಸೋದಕ್ಕೆ ಬೆಂಕಿ ಹಾಕಿ ಒಂದು ಕಡೆ ಎತ್ಕೊಂಡೋಗಿ ಹೆಣನ ಊರಾಚೆ ಬೆಂಕಿ ಹಾಕ್ಬಿಟ್ಟಿದ್ದಾರೆ. ನಂತರ ನಾಟಕ ಮಾಡಿದ್ದಾರೆ ಆತ್ಮಹತ್ಯೆ ಅಂತ. ಬಟ್ ಪೊಲೀಸರು ಸ್ವಲ್ಪ ಸರಿಯಾಗಿ ಪರಿಶೀಲನೆ ಮಾಡಿ ಆ ತಂದೆಯನ್ನು ವಿಚಾರಣೆ ಮಾಡಿದಾಗ ತಂದೆ ಬಾಯಿ ಬಿಟ್ಟಿದ್ದಾನೆ. ಈಗ ತಂದೆ ಬಂಧನ ಆಗಿದೆ. ಇನ್ನಿಬ್ಬರು ಸಂಬಂಧಿಕರು ಅಂತ ಹೇಳ್ಕೊಂಡು ಜೊತೆಲಿದ್ರಲ್ಲ, ಕೊಲ್ಲೋದಕ್ಕೆ ಸಹಾಯ ಮಾಡಿದವರು, ಸುಟ್ಟು ಹಾಕೋದಕ್ಕೆ ಸಹಾಯ ಮಾಡಿದವರು, ಅವರು ತಲೆ ಮರೆಸ್ಕೊಂಡಿದ್ದಾರೆ. ಅವರು ಸಿಗ್ತಾರೆ, ಎಲ್ಲೂ ಹೋಗಲ್ಲ. ಅವರೇನೋ ಸಿಗ್ತಾರೆ, ಈ ತಂದೆನೋ ಸಿಗ್ತಾನೆ, ಇವನಿಗೂ ಏನೋ ಒಂದು ಶಿಕ್ಷೆ ಆಗುತ್ತೆ, ಎಲ್ಲ ಆಗುತ್ತೆ. ಬಟ್ ಈ ಅಸಹ್ಯ ವ್ಯವಸ್ಥೆ ಇದೆಯಲ್ಲ, ಇದಕ್ಕೇನು ಶಿಕ್ಷೆ? ಇದನ್ನು ಕಾಪಾಡಿಕೊಂಡು ಬರುವಂತಹ ಒಂದು ವ್ಯವಸ್ಥಿತವಾದಂತಹ ಸಂಚಿದೆಯಲ್ಲ, ಅದಕ್ಕೇನು ಶಿಕ್ಷೆ? ಇದನ್ನು ಜಾರಿಗೆ ತಂದು ಇವತ್ತಿಗೂ ಅದನ್ನ ಪ್ರತಿಪಾದನೆ ಮಾಡ್ತಾ, ಇವತ್ತಿಗೂ ಅದನ್ನು ಬೆಂಬಲಿಸ್ತಾ, ಇವತ್ತಿಗೂ ಅದು ನಮ್ಮ ಸಂಸ್ಕೃತಿಯ ಭಾಗ ಅಂತ ಹೇಳ್ಕೊಂಡು ಓಡಾಡ್ತಾರಲ್ಲ ಸೋ ಕಾಲ್ಡ್ ಪುರೋಹಿತಶಾಹಿ ವರ್ಗ, ಅದಕ್ಕೇನು ಶಿಕ್ಷೆ? ಅವುಗಳಿಗೆ ಶಿಕ್ಷೆ ಆಗೋವರೆಗೂ ಇಂತಹದ್ದು ನಿಲ್ಲೋದಿಲ್ಲ. ಅವರ ಬಾಯಿ ಕಟ್ಟಿ ಹಾಕೋವರೆಗೂ ಇಂತಹ ಘಟನೆಗಳು ನಿಲ್ಲೋದಿಲ್ಲ. ಇದೊಂದು ನೀಚ ಪದ್ಧತಿ. ಇದನ್ನು ನಾವು ಕುತಂತ್ರದ ಕಾರಣಕ್ಕಾಗಿ, ಯಾವುದೋ ಕಾರಣಕ್ಕಾಗಿ ನಾವು ಜಾರಿಗೆ ತಂದಿದ್ವಿ ಅಂತ ಆ ಒಂದು ಅನಿಷ್ಟ ಬಾಯಿಗಳಿಂದ ಆ ಮಾತು ಹೊರಗಡೆ ಬಂದು ಸಮಾಜಕ್ಕೆ ಹೋಗೋವರೆಗೂ ಅದು ನಿಲ್ಲೋದಿಲ್ಲ, ಅದು ನಿಲ್ಲಲ್ಲ. ಆದರೆ ಅವರು ಅದನ್ನು ಮಾಡಲ್ಲ, ಇವತ್ತಿಗೂ ಅದನ್ನು ಮಾಡಲ್ಲ. ಇವತ್ತಿಗೂ ಸಹ ಶ್ರೇಷ್ಠ, ನಾವು ಶ್ರೇಷ್ಠ, ನೀವು ಕನಿಷ್ಠ, ಅವರು ಶ್ರೇಷ್ಠ, ಇವರು ಕನಿಷ್ಠ, ಇದನ್ನು ಹೇಳ್ಕೊಂಡೇ ಬರ್ತಾರೆ. ಅದಕ್ಕೆ ಬೇಕಾದ ಕಥೆಗಳು ಕಟ್ಟುತ್ತಾರೆ, ಪುರಾಣಗಳನ್ನು ಹೇಳ್ತಾರೆ, ಹರಿಕಥೆಗಳನ್ನು ಹೇಳ್ತಾರೆ, ಕದ್ದು ಮುಚ್ಚಿ ವ್ಯವಸ್ಥಿತವಾದಂತಹ ಭಾಷಣಗಳನ್ನು ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ. ಅದನ್ನು ಹಾಗೇ ಕಾಪಾಡ್ಕೊಂಡು ಬರಬೇಕು. ಆ ಮೂಲಕ ತಮ್ಮ ತಮ್ಮ ಸ್ಥಾನಗಳನ್ನು ಭದ್ರವಾಗಿ ಇಟ್ಕೊಳ್ಬೋದು. ಬಿಟ್ಟಿ ತಿನ್ನುವಂತಹ ವ್ಯವಸ್ಥೆಯಲ್ಲಿ ನಾವು ಬೆಳೆದು ಬಂದಿದ್ದೀವಿ. ಆ ಬಿಟ್ಟಿ ತಿನ್ನೋದನ್ನ ನಮಗೆ ಸಿಗ್ತಾ ಇರುವಂತಹ ಸವಲತ್ತುಗಳು ನಮ್ಮ ಜಾತಿಯ ಕಾರಣಕ್ಕೆ ಸಿಗ್ತಾ ಇದ್ದಾವಲ್ಲ, ಅವುಗಳನ್ನ ಹಾಗೇ ನಾವು ಸಂರಕ್ಷಣೆ ಮಾಡ್ಕೊಂಡು ಬರ್ಬೋದು. ದೇವಸ್ಥಾನಗಳನ್ನು, ದೇವಾಲಯಗಳನ್ನು, ಧಾರ್ಮಿಕವಾದ ಹುಂಡಿಗಳನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಬೋದು, ಸಮಾಜನೇ ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಬೋದು. ಅದೆಲ್ಲ ಹಾಗೇ ನಿರಂತರವಾಗಿರ್ಬೇಕು ಅಂದರೆ ಈ ಜಾತಿ ವ್ಯವಸ್ಥೆ ಜೀವಂತವಾಗಿರ್ಬೇಕು. ಅದನ್ನು ಹಂಗೆ ಇಟ್ಟಿರೋದು, ಹಂಗೆ ಇಟ್ಟಿರೋದು. ಅವರಿಗೇನು ಶಿಕ್ಷೆ? ಅವರಿಗೆ ಶಿಕ್ಷೆ ಹಾಕಿ ಅವರಿಂದ ಇದು ಹೊರಗಡೆ ಬರದ ಹೊರತು ಏನು ಬದಲಾವಣೆ ಆಗಲ್ಲ, ಏನು ಬದಲಾವಣೆ ಆಗಲ್ಲ. ಇಂಥ ಘಟನೆಗಳನ್ನು ನಾನು ವರದಿ ಮಾಡ್ತಾನೆ ಇರ್ತೀನಿ, ಇನ್ನೂ ಬೇರೆಯವರು ವರದಿ ಮಾಡ್ತಾನೆ ಇರ್ತಾರೆ, ನಡೀತಾನೆ ಇರ್ತವೆ. ಮತ್ತೆ ಅದ್ರ ಬಗ್ಗೆ ಅಂತ ಲೊಚ್ಕೊಡ್ತೀವಿ. ಅದಾದ ನಂತರ ಇನ್ನೊಂದು ಘಟನೆ ನಡೆಯುತ್ತೆ, ಅದಕ್ಕೂ ಸಹ ಸಿದ್ಧತೆ ಮಾಡ್ಕೊಂಡು ನಿಂತಿರ್ತೀವಿ ಅಷ್ಟೇ, ಅಷ್ಟೇ, ಏನಿಲ್ಲ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.